ಓಂ ಶಾಂತಿ. ಮುರಳಿಯ ದಿನಾಂಕ 19.12.2024. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಈ ಪುರುಷೋತ್ತಮ ಸಂಗಮ ಯುಗ ವರ್ಗಾವಣೆ ಆಗುವ ಯುಗವಾಗಿದೆ. ಈಗ ತಾವು ಕನಿಷ್ಠರಿಂದ ಉತ್ತಮ ಪುರುಷರಾಗಬೇಕು. ಪ್ರಶ್ನೆ: ತಂದೆಯ ಜೊತೆ ಜೊತೆಗೆ ಎಂತಹ ಮಕ್ಕಳ ಮಹಿಮೆಯನ್ನು ಗಾಯನ ಮಾಡಲಾಗುವುದು? ಉತ್ತರ: ಯಾರು ಟೀಚರ್ ಆಗಿ ಅನೇಕರ ಕಲ್ಯಾಣ ಮಾಡಲು ನಿಮಿತ್ತರಾಗುತ್ತಾರೆ ಅಂತಹವರ ಮಹಿಮೆ ತಂದೆಯ ಜೊತೆ ಜೊತೆಗೆ ಗಾಯನ ಮಾಡಲಾಗುವುದು. ಮಾಡಿ ಮಾಡಿಸುವಂತಹ ಬಾಬಾರವರು ಮಕ್ಕಳಿಂದ ಅನೇಕರ ಕಲ್ಯಾಣ ಮಾಡಿಸುತ್ತಾರೆ ಅಂದಾಗ ಮಕ್ಕಳ ಮಹಿಮೆಯೂ ಆಗುವುದು. ಹೇಳ್ತಾರೆ, ಬಾಬಾ ಇಂಥವರು ನಮ್ಮ ಮೇಲೆ ದಯೆ ತೋರಿಸಿದರು, ನಾವು ಏನಿಂದ ಏನಾಗಿದ್ದೇವೆ ಎಂದು. ಟೀಚರ್ ಆಗದ ಹೊರತು ಆಶೀರ್ವಾದ ಸಿಗಲು ಸಾಧ್ಯವಿಲ್ಲ. ಓಂ ಶಾಂತಿ. ಆತ್ಮಿಕ ತಂದೆ ಆತ್ಮಿಕ ಮಕ್ಕಳನ್ನು ಕೇಳುತ್ತಾರೆ, ತಿಳಿಸುತ್ತಾರೆ ಮತ್ತೆ ಕೇಳುತ್ತಾರೆ. ಈಗ ತಂದೆಯನ್ನು ಮಕ್ಕಳು ತಿಳಿದುಕೊಂಡಿದ್ದೀರಾ. ಬಲೆ ಕೆಲವರು ಸರ್ವವ್ಯಾಪಿ ಎಂದು ಹೇಳಬಹುದು, ಆದರೆ ಮೊದಲು ತಂದೆಯನ್ನು ಗುರುತಿಸಬೇಕು ಅಲ್ವಾ? ತಂದೆ ಯಾರಾಗಿದ್ದಾರೆಂದು ಗುರುತಿಸಿ ನಂತರ ಕೇಳಬೇಕು ಅಥವಾ ಹೇಳಬೇಕು. ತಂದೆಯ ನಿವಾಸ ಸ್ಥಾನ ಎಲ್ಲಿದೆ? ತಂದೆಯನ್ನು ಗುರುತಿಸಿ ನಂತರ ಹೇಳಬೇಕು. ತಂದೆಯ ನಿವಾಸ ಸ್ಥಾನ ಎಲ್ಲಿದೆ? ತಂದೆಯನ್ನು ತಿಳಿದುಕೊಂಡೇ ಇಲ್ಲ ಅಂದಾಗ ಅವರ ನಿವಾಸ ಸ್ಥಾನದ ಬಗ್ಗೆ ಹೇಗೆ ತಿಳಿಯುವುದು? ಹೇಳುತ್ತಾರೆ, ತಂದೆ ನಾಮರೂಪದಿಂದ ಭಿನ್ನ ಅಂದ್ರೆ ಇಲ್ಲ ಅಂತ ಅಂದಾಗ, ಯಾವುದೇ ವಸ್ತು ಇಲ್ಲ ಅಂದಾಗ ಅದಿರುವ ಸ್ಥಾನದ ಬಗ್ಗೆಯೂ ಕೂಡ ಹೇಗೆ ವಿಚಾರ ಮಾಡಲಾಗುವುದು? ಈಗ ತಾವು ತಿಳಿದುಕೊಂಡಿದ್ದೀರಾ, ತಂದೆ ಮೊಟ್ಟ ಮೊದಲು ತನ್ನ ಪರಿಚಯವನ್ನು ಕೊಟ್ಟಿದ್ದಾರೆ ಮತ್ತು ಇರುವ ಸ್ಥಾನದ ಬಗ್ಗೆಯೂ ತಿಳಿಸಿದ್ದಾರೆ. ತಂದೆ ಹೇಳುತ್ತಾರೆ, ನಾನು ನಿಮಗೆ ಈ ರಥದ ಮೂಲಕ ಪರಿಚಯವನ್ನು ಕೊಡಲು ಬಂದಿದ್ದೇನೆ. ನಾನು ನೀವೆಲ್ಲ ಆತ್ಮರಿಗೆ ತಂದೆಯಾಗಿದ್ದೇನೆ. ನನಗೆ ನೀವು ಪರಮಪಿತ ಎಂದು ಹೇಳುತ್ತೀರಾ. ಆತ್ಮನನ್ನ ಯಾರು ತಿಳಿದುಕೊಂಡಿಲ್ಲ, ತಂದೆಯ ನಾಮ ರೂಪ ದೇಶ ಕಾಲವನ್ನು ತಿಳಿದುಕೊಂಡಿಲ್ಲ ಅಂದಾಗ ಮಕ್ಕಳು ಎಲ್ಲಿಂದ ಬರುತ್ತಾರೆ? ತಂದೆಯೇ ನಾಮರೂಪದಿಂದ ಭಿನ್ನವಾಗಿದ್ದಾರೆ ಅಂದಾಗ ಮಕ್ಕಳು ಎಲ್ಲಿಂದ ಬಂದರು? ಮಕ್ಕಳಿದ್ದಾರೆ ಅಂದಾಗ ಅವಶ್ಯವಾಗಿ ತಂದೆಯೂ ಇದ್ದಾರೆ. ಇದರಿಂದ ಸಿದ್ಧವಾಗತ್ತೆ ಭಗವಂತ ನಾಮರೂಪದಿಂದ ಭಿನ್ನವಿಲ್ಲ.
ಮಕ್ಕಳು ಸಹ ನಾಮರೂಪದಲ್ಲಿದ್ದೇವೆ. ಬಲೆ ಯಾರು ಎಷ್ಟೇ ಸೂಕ್ಷ್ಮವಾಗಿರಬಹುದು ಆತ್ಮ. ಆಕಾಶವು ಕೂಡ ನೋಡಿ ಸೂಕ್ಷ್ಮವಾಗಿದೆ, ಆದರೆ ಹೆಸರಂತೂ ಇದೆ ಅಲ್ವಾ ಆಕಾಶ ಎಂದು. ಹೇಗೆ ಈ ಆಕಾಶ ಸೂಕ್ಷ್ಮವಾಗಿದೆ, ಹಾಗೆ ತಂದೆಯೂ ಕೂಡ ಬಹಳ ಸೂಕ್ಷ್ಮವಾಗಿದ್ದಾರೆ. ಮಕ್ಕಳು ವರ್ಣನೆ ಮಾಡುತ್ತೀರಾ, ಅದ್ಭುತವಾದ ನಕ್ಷತ್ರ ಇದರಲ್ಲಿ ಪ್ರವೇಶ ಮಾಡಿದೆ, ಇದಕ್ಕೆ ಆತ್ಮ ಎಂದು ಹೇಳಲಾಗುವುದೆಂದು. ತಂದೆಯೂ ಸಹ ಪರಮಧಾಮದಲ್ಲಿ ಇರುತ್ತಾರೆ, ಅವರು ಇರುವ ಸ್ಥಾನ ಅದಾಗಿದೆ. ಭಗವಂತ ಎಂದ ಕೂಡಲೇ ದೃಷ್ಟಿ ಮೇಲೆ ಹೋಗುತ್ತೆ. ತಮ್ಮ ಕೈ ಬೆರಳನ್ನ ಮೇಲೆ ತೋರಿಸಿ ಇಶಾರೆ ಮಾಡುತ್ತಾ ನೆನಪು ಮಾಡುತ್ತಾರೆ. ಅವಶ್ಯವಾಗಿ ಯಾವ ತಂದೆಯನ್ನು ನೆನಪು ಮಾಡುತ್ತಾರೆ ಆ ತಂದೆ ಇದ್ದಾರೆ. ಪರಮಪಿತ ಪರಮಾತ್ಮ ಎಂದು ಹೇಳುತ್ತಾರೆ ಅಲ್ವಾ? ಮತ್ತೆಯೂ ಕೂಡ ನಾಮರೂಪದಿಂದ ಭಿನ್ನ ಎಂದು ಹೇಳುವುದಕ್ಕೆ ಅಜ್ಞಾನವೆಂದು ಹೇಳಲಾಗುವುದು. ತಂದೆಯನ್ನು ತಿಳಿದುಕೊಳ್ಳಬೇಕು, ಇದಕ್ಕೆ ಜ್ಞಾನ ಎಂದು ಹೇಳಲಾಗುವುದು. ಇದು ಸಹ ತಾವು ತಿಳಿದುಕೊಂಡಿದ್ದೀರಾ. ನಾವು ಸಹ ಮೊದಲು ಅಜ್ಞಾನದಲ್ಲಿದ್ದೆವು, ತಂದೆಯನ್ನು ತಿಳಿದುಕೊಂಡಿರಲಿಲ್ಲ, ನಮ್ಮನ್ನು ನಾವು ತಿಳಿದುಕೊಂಡಿರಲಿಲ್ಲ. ಈಗ ತಿಳಿದುಕೊಂಡಿದ್ದೇವೆ, ನಾವು ಆತ್ಮವಾಗಿದ್ದೇವೆ, ಶರೀರ ಅಲ್ಲ. ಆತ್ಮನನ್ನ ಅವಿನಾಶಿ ಎಂದು ಹೇಳಲಾಗುವುದು. ಅಂದಾಗ ಅವಶ್ಯವಾಗಿ ಯಾವುದೋ ವಸ್ತು ಇದೆ ಅಲ್ವಾ? ಅವಿನಾಶಿ ಅಂದಾಗ ಯಾವುದೇ ಹೆಸರಿರುವುದಿಲ್ಲ. ಅವಿನಾಶಿ ಅಂದ್ರೆ ಅರ್ಥ ಎಂದಿಗೂ ವಿನಾಶ ಆಗದಿರುವಂತಹದ್ದು. ಅವಶ್ಯವಾಗಿ ಇದೆ. ಮಕ್ಕಳಿಗೆ ತಂದೆ ಒಳ್ಳೆಯ ರೀತಿ ತಿಳಿಸಿದ್ದಾರೆ. ಮಧುರಾತಿ ಮಧುರ ಮಕ್ಕಳೇ, ಯಾರಿಗೆ ಮಕ್ಕಳೇ ಮಕ್ಕಳೇ ಎಂದು ಹೇಳಲಾಗುವುದು, ಅವರೆಲ್ಲರೂ ಆತ್ಮರು, ಅವಿನಾಶಿಯಾಗಿದ್ದೇವೆ. ಆತ್ಮರಿಗೆ ತಂದೆ ಪರಂಪಿತ ಪರಮಾತ್ಮ ಕುಳಿತು ತಿಳಿಸುತ್ತಾರೆ. ಈ ಆಟ ಒಂದೇ ಬಾರಿ ಆಗುವುದು. ತಂದೆ ಬಂದು ಮಕ್ಕಳಿಗೆ ತನ್ನ ಪರಿಚಯವನ್ನು ಕೊಡುತ್ತಾರೆ. ತಂದೆ ಹೇಳುತ್ತಾರೆ, ನಾನು ಸಹ ಪಾತ್ರಧಾರಿಯಾಗಿದ್ದೇನೆ, ಹೇಗೆ ಪಾತ್ರ ಅಭಿನಯಿಸುತ್ತೇನೆ ಇದನ್ನು ಕೂಡ ತಾವು ತಿಳಿದುಕೊಂಡಿದ್ದೀರಾ. ಹಳೆಯದು ಅಂದ್ರೆ ಅರ್ಥ ಪತಿತ ಆತ್ಮನನ್ನ ಹೊಸದನ್ನಾಗಿ ಮಾಡುತ್ತಾರೆ. ಅಂದ್ರೆ ಯಾವಾಗ ಆತ್ಮ ಪವಿತ್ರ ಆಗತ್ತೆ, ಶರೀರವೂ ಸಹ ಪವಿತ್ರವಾಗುವುದು, ಪವಿತ್ರವಿರುವುದೇ ಸಿಗತ್ತೆ. ಇದು ಸಹ ತಾವು ಮಕ್ಕಳ ಬುದ್ಧಿಯಲ್ಲಿ ಇದೆ ಅಲ್ವಾ? ಈಗ ತಾವು ಬಾಬಾ ಬಾಬಾ ಎಂದು ಹೇಳುತ್ತೀರಾ, ಈ ಪಾತ್ರ ನಡೆಯುತ್ತಿದೆ ಅಲ್ವಾ? ಆತ್ಮ ಹೇಳುತ್ತೆ ಬಾಬಾರವರು ಬಂದಿದ್ದಾರೆ, ನಾವು ಮಕ್ಕಳನ್ನು ಶಾಂತಿಧಾಮ ಮನೆಯಲ್ಲಿ ಕರೆದುಕೊಂಡು ಹೋಗಲು. ಶಾಂತಿಧಾಮದ ನಂತರ ಸುಖಧಾಮವಿರುವುದು, ಶಾಂತಿಧಾಮದ ನಂತರ ದುಃಖಧಾಮವೆಂದು ಹೇಳುವುದಿಲ್ಲ, ಆ ಹೆಸರು ಬರುವುದಿಲ್ಲ. ಹೊಸ ಪ್ರಪಂಚದಲ್ಲಿ ಸುಖವೇ ಸುಖವಿರುವುದು. ಈ ದೇವಿ ದೇವತೆಗಳು ಒಂದು ವೇಳೆ ಚೈತನ್ಯದಲ್ಲಿದ್ದಿದ್ದರೆ ಅವರನ್ನು ಕೇಳಬಹುದಿತ್ತು, ನೀವು ಎಲ್ಲಿ ಇರುವವರಾಗಿದ್ದೀರಾ ಎಂದು. ಆಗ ಅವರು ಹೇಳುತ್ತಿದ್ದರು, ನಾವು ಸ್ವರ್ಗದಲ್ಲಿ ಇರುತ್ತಿದ್ದೆವು ಎಂದು. ಈಗ ಜಡಮೂರ್ತಿಗಳು ಏನು ಹೇಳಲು ಆಗುವುದಿಲ್ಲ.
ತಾವಂತೂ ಹೇಳ್ಬಹುದಲ್ವ, ನಾವು ವಾಸ್ತವದಲ್ಲಿ ಸ್ವರ್ಗದಲ್ಲಿ ಇರುವಂತಹ ದೇವಿ ದೇವತೆಗಳಾಗಿದ್ದೆವು. ನಂತರ 84 ಜನ್ಮಗಳ ಚಕ್ರವನ್ನು ಸುತ್ತಿ ಈಗ ಸಂಗಮದಲ್ಲಿ ಬಂದಿದ್ದೇವೆ. ಈಗ ವರ್ಗಾವಣೆಯಾಗುವ ಪುರುಷೋತ್ತಮ ಸಂಗಮ ಯುಗ ನಡೆಯುತ್ತಿದೆ. ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಬಹಳ ಉತ್ತಮ ಪುರುಷರಾಗುತ್ತೇವೆ. ಪ್ರತಿ 5000 ವರ್ಷಗಳ ನಂತರ ಸತೋಪ್ರಧಾನರಾಗುತ್ತೇವೆ. ಸತೋಪ್ರಧಾನರು ಕೂಡ ನಂಬರ್ ವಾರ್ ಆಗುತ್ತೇವೆ. ಇದು ಪೂರ್ತಿ ಪಾತ್ರ ಆತ್ಮನಿಗೆ ಸಿಕ್ಕಿದೆ. ಈ ರೀತಿ ಹೇಳುವುದಿಲ್ಲ ಮನುಷ್ಯರಿಗೆ ಪಾತ್ರ ಸಿಕ್ಕಿದೆ ಎಂದು. ಅಹಂ ಆತ್ಮನಿಗೆ ಪಾತ್ರ ಸಿಕ್ಕಿದೆ. ನನ್ನ ಆತ್ಮ 84 ಜನ್ಮಗಳನ್ನು ಪಡೆದುಕೊಳ್ಳುತ್ತೇನೆ. ನಾನು ಆತ್ಮ ವಾರಿಸಾಗಿದ್ದೇನೆ. ಲೌಕಿಕದಲ್ಲಿ ಸದಾ ಪುರುಷರೇ ವಾರಿಸಾಗುತ್ತಾರೆ, ಸ್ತ್ರೀಯರು ಆಗುವುದಿಲ್ಲ. ಗಂಡ್ಮಕ್ಕಳಿಗೆ ಆಸ್ತಿ ಕೊಡ್ತಾರೆ, ಹೆಣ್ಣು ಮಕ್ಕಳಿಗೆ ಕೊಡುವುದಿಲ್ಲ. ಈಗ ತಾವು ಮಕ್ಕಳಿಗೆ ಇದು ಪಕ್ಕಾ ತಿಳಿದುಕೊಳ್ಳಬೇಕು. ಈಗ ತಾವು ಮಕ್ಕಳು ಇದನ್ನು ಪಕ್ಕಾ ತಿಳಿದುಕೊಳ್ಳಬೇಕು. ನಾವೆಲ್ಲ ಆತ್ಮರು ಪುರುಷರಾಗಿದ್ದೇವೆ. ಎಲ್ಲರಿಗೂ ಬೇಹದ್ದಿನ ತಂದೆಯಿಂದ ಆಸ್ತಿ ಸಿಗುವುದು. ಹದ್ದಿನ ಲೌಕಿಕ ತಂದೆಯಿಂದ ಕೇವಲ ಗಂಡು ಮಕ್ಕಳಿಗೆ, ಅಣ್ಣಂದಿರಿಗೆ ಆಸ್ತಿ ಸಿಗತ್ತೆ, ಅಕ್ಕಂದಿರಿಗೆ ಸಿಗುವುದಿಲ್ಲ. ಈ ರೀತಿಯೆಲ್ಲ ಆತ್ಮ ಸದಾ ಸ್ತ್ರೀಯೇ ಆಗತ್ತೆ, ಸ್ತ್ರೀ ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತೆ ಎಂದಲ್ಲ. ತಂದೆ ತಿಳಿಸುತ್ತಾರೆ, ತಾವಾತ್ಮರು ಕೆಲವೊಮ್ಮೆ ಪುರುಷರ ಶರೀರ, ಕೆಲವೊಮ್ಮೆ ಸ್ತ್ರೀಯರ ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತೀರಾ. ಈ ಸಮಯದಲ್ಲಿ ತಾವೆಲ್ಲರೂ ಕೂಡ ಅಕ್ಕಂದಿರಿರಬಹುದು, ಅಣ್ಣಂದಿರಿರಬಹುದು, ಎಲ್ಲರೂ ಸಹ ಮೇಲ್ಸಾಗಿದ್ದೀರಾ. ಎಲ್ಲ ಆತ್ಮರಿಗೆ ಒಬ್ಬ ತಂದೆಯಿಂದ ಆಸ್ತಿ ಸಿಗುವುದು. ಎಲ್ಲರೂ ಮಕ್ಕಳೇ ಆಗಿದ್ದೀರಾ. ಎಲ್ಲರಿಗೂ ತಂದೆ ಒಬ್ಬರಾಗಿದ್ದಾರೆ. ತಂದೆ ಹೇಳುತ್ತಾರೆ, ಏ ಮಕ್ಕಳೇ, ತಾವೆಲ್ಲರೂ ಆತ್ಮರು ಪುರುಷರಾಗಿದ್ದೀರಾ, ಆತ್ಮೀಕ ಮಕ್ಕಳಾಗಿದ್ದೀರಾ. ನಂತರ ಪಾತ್ರ ಸಿಕ್ಕಿದೆ ಅಂದಾಗ ಸ್ತ್ರೀ ಪುರುಷರಾಗಬೇಕಾಗುವುದು, ಶರೀರ ಸಿಗುವುದು. ಆಗ ಮನುಷ್ಯ ಸೃಷ್ಟಿಯ ವೃದ್ಧಿಯಾಗುವುದು. ಈ ಮಾತುಗಳನ್ನ ತಾವು ಮಕ್ಕಳ ವಿನಃ ಯಾರು ತಿಳಿದುಕೊಳ್ಳುವುದಿಲ್ಲ. ಬಲೆ ಹೇಳುತ್ತಾರೆ ನಾವೆಲ್ಲರೂ ಬ್ರದರ್ಸ್ ಎಂದು, ಆದರೆ ತಿಳಿದುಕೊಳ್ಳುವುದಿಲ್ಲ. ಈಗ ತಾವು ಹೇಳುತ್ತೀರಾ, ಬಾಬಾ ನಿಮ್ಮಿಂದ ನಾವು ಅನೇಕ ಬಾರಿ ಆಸ್ತಿಯನ್ನು ಪಡೆದುಕೊಂಡಿದ್ದೇವೆ, ಆತ್ಮನಿಗೆ ಇದು ಪಕ್ಕಾ ಆಗಿದೆ. ಆತ್ಮ ತಂದೆಯನ್ನು ಅವಶ್ಯವಾಗಿ ನೆನಪು ಮಾಡುತ್ತೆ, ಓ ಬಾಬಾ ದಯೆ ತೋರಿಸಿ ಎಂದು. ಬಾಬರವರು ಈಗ ಬಂದಿದ್ದಾರೆ, ಬಾಬಾ ಬನ್ನಿ, ನಾವೆಲ್ಲರೂ ನಿಮಗೆ ಮಕ್ಕಳಾಗುತ್ತೇವೆ, ದೇಹ ಸಹಿತವಾಗಿ ಎಲ್ಲ ಧರ್ಮಗಳನ್ನ ಬಿಟ್ಟು ನಿಮ್ಮನ್ನು ನೆನಪು ಮಾಡುತ್ತೇವೆ ಎಂದು ಕರೆಯುತ್ತಾರೆ. ತಂದೆ ತಿಳಿಸುತ್ತಾರೆ, ನಿಮ್ಮನ್ನು ನೀವು ಆತ್ಮ ಎಂದು ತಿಳಿದು ತಂದೆಯಾದ ನನ್ನನ್ನು ನೆನಪು ಮಾಡಿರಿ. ನಾನು ತಂದೆಯಿಂದ ಆಸ್ತಿ ಹೇಗೆ ಸಿಗುವುದೆಂಬುದನ್ನು ತಿಳಿದುಕೊಂಡಿದ್ದೀರಾ. ಪ್ರತಿ 5000 ವರ್ಷಗಳ ನಂತರ ದೇವತೆಗಳು ಹೇಗಾಗುತ್ತೀರಾ ಇದನ್ನು ಕೂಡ ತಿಳಿದುಕೊಳ್ಳಬೇಕಾಗಿದೆ.
ಸ್ವರ್ಗದ ಆಸ್ತಿ ಯಾರಿಂದ ಸಿಗುವುದು? ಇದನ್ನು ತಾವೀಗ ತಿಳಿದುಕೊಂಡಿದ್ದೀರಾ. ತಂದೆಯಂತೂ ಸ್ವರ್ಗವಾಸಿ ಆಗುವುದಿಲ್ಲ, ಮಕ್ಕಳನ್ನು ತಯಾರು ಮಾಡುತ್ತಾರೆ. ತಂದೆಯನ್ನ ನರಕದಲ್ಲಿ ತಾವು ಕರೆಯುತ್ತೀರಾ. ತಂದೆ ನರಕದಲ್ಲಿಯೇ ಬರುತ್ತಾರೆ. ಯಾವಾಗ ತಾವು ತಮೋ ಪ್ರಧಾನರಾಗಿರುತ್ತೀರಾ. ಈ ಪ್ರಪಂಚ ತಮೋ ಪ್ರಧಾನ ಪ್ರಪಂಚವಾಗಿದೆ ಅಲ್ವಾ? ಸತೋ ಪ್ರಧಾನ ಪ್ರಪಂಚವಿತ್ತು. 5000 ವರ್ಷಗಳಿಗೆ ಮೊದಲು ದೇವಿ ದೇವತೆಗಳ ರಾಜ್ಯವಿತ್ತು. ಈ ಮಾತುಗಳನ್ನ, ಈ ವಿದ್ಯಾಭ್ಯಾಸವನ್ನ ಈಗ ತಾವು ತಿಳಿದುಕೊಂಡಿದ್ದೀರಾ. ಇದಾಗಿದೆ ಮನುಷ್ಯರಿಂದ ದೇವತೆಗಳಾಗುವ ವಿದ್ಯಾಭ್ಯಾಸ. ಮನುಷ್ಯರಿಂದ ದೇವತೆಗಳು ಯಾವುದೇ ಘರ್ಷಣೆ ಇಲ್ಲದೆ ಆಗಿದ್ದೀರಾ. ಮಕ್ಕಳಾದಿರಿ, ವಾರಿಸಾದಿರಿ. ತಂದೆ ಹೇಳುತ್ತಾರೆ, ತಾವೆಲ್ಲರೂ ಆತ್ಮರು ನನ್ನ ಮಕ್ಕಳಾಗಿದ್ದೀರಾ, ನಾನು ನಿಮಗೆ ಆಸ್ತಿ ಕೊಡುತ್ತಿದ್ದೇನೆ, ನೀವು ಸಹೋದರರಾಗಿದ್ದೀರಾ. ಇರುವಂತಹ ಸ್ಥಾನವಾಗಿದೆ ಮೂಲವತನ ನಿರ್ವಾಣಧಾಮ. ಅದಕ್ಕೆ ನಿರಾಕಾರಿ ಪ್ರಪಂಚವೆಂದು ಹೇಳಲಾಗುವುದು. ಎಲ್ಲ ಆತ್ಮರು ಅಲ್ಲಿ ಇರುವವರು, ಎಲ್ಲ ಆತ್ಮರು ಅಲ್ಲಿ ಇರುತ್ತಾರೆ. ಯಾವಾಗ ಪಾತ್ರ ಸಿಗುತ್ತೆ ಆಗ ಇಲ್ಲಿ ಬಂದು ದೇಹವನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ. ಈ ಸೂರ್ಯ ಚಂದ್ರರಿಗಿಂತಲೂ ಭಿನ್ನವಾಗಿ ಆ ಮಧುರ ಮನೆ ನಿಮ್ಮದಾಗಿದೆ. ಆದರೆ ಅಲ್ಲಿ ಕುಳಿತುಕೊಂಡೇ ಇರುವುದಿಲ್ಲ. ಏನ್ ಮಾಡ್ತೀರಾ ಅಲ್ಲಿ ಕುಳಿತು? ಹೇಗೆ ಜಡ ಅವಸ್ಥೆ ಇರುವುದು ಪರಮಧಾಮದಲ್ಲಿದ್ದಾಗ. ಆತ್ಮ ಯಾವಾಗ ಪಾತ್ರ ಮಾಡುತ್ತೆ ಆಗ ಚೈತನ್ಯ ಎಂದು ಹೇಳಲಾಗುವುದು. ಇರುವುದು ಚೈತನ್ಯವೇ, ಆದರೆ ಪಾತ್ರ ಅಭಿನಯಿಸಲಿಲ್ಲವೆಂದರೆ ಜಡವಿದ್ದಂತೆ ಅಲ್ವಾ? ತಾವು ಇಲ್ಲಿ ನಿಂತಿದ್ದೀರಾ, ಕೈ ಕಾಲನ್ನ ಅಲುಗಾಡಿಸಲಿಲ್ಲವೆಂದರೆ ಜಡವಿದ್ದ ಹಾಗೆ. ಅಲ್ಲಂತೂ ನ್ಯಾಚುರಲ್ ಶಾಂತಿ ಇರತ್ತೆ. ಆತ್ಮರು ಹೇಗೆ ಜಡವಾಗಿ ಇದ್ದ ಹಾಗೆ ಇರುತ್ತಾರೆ, ಏನೂ ಪಾತ್ರ ಅಭಿನಯಿಸುವುದಿಲ್ಲ. ಶೋಭೆ ಇರುವಂತಹದ್ದು ಪಾತ್ರದಲ್ಲಿ ಇದ್ದಾಗ. ಶಾಂತಿಧಾಮದಲ್ಲಿ ಯಾವ ಶೋಭೆ ಇರುವುದು? ಆತ್ಮರು ಸುಖ ದುಃಖದ ಅನುಭವದಿಂದಲೂ ಕೂಡ ಭಿನ್ನರಾಗಿರುತ್ತಾರೆ. ಯಾವುದೇ ಪಾತ್ರವನ್ನು ಅಭಿನಯಿಸುವುದಿಲ್ಲ ಅಂದಾಗ ಅಲ್ಲಿ ಇರುವುದರಿಂದ ಏನು ಲಾಭ? ಮೊಟ್ಟ ಮೊದಲು ಸುಖದ ಪಾತ್ರವನ್ನು ಅಭಿನಯಿಸಬೇಕು. ಪ್ರತಿಯೊಬ್ಬರಿಗೂ ಮೊದಲೇ ಪಾತ್ರ ಸಿಕ್ಕಿದೆ. ಕೆಲವರು ಹೇಳುತ್ತಾರೆ ನಮಗೆ ಮೋಕ್ಷ ಬೇಕು ಎಂದು. ಹೇಗೆ ನೀರಿನಲ್ಲಿ ಗುಳ್ಳೆಗಳಿದೆ, ನೀರಿನ ಹನಿಗಳಿದೆ ಅಂದಾಗ ಸೇರ್ಕೊಂಡ್ಬಿಡತ್ತಲ್ವ? ಆತ್ಮನೂ ಹಾಗೆಯೇ ನೀರಿನ ಮೇಲೆ ಇರುವ ಗುಳ್ಳೆಯ ಹಾಗೆ ಅಂತ ಹೇಳುತ್ತಾರೆ. ಏನೂ ಪಾತ್ರವನ್ನೇ ಅಭಿನಯಿಸಲಿಲ್ಲವೆಂದರೆ ಜಡ ಅಂತ ಹೇಳಲಾಗತ್ತೆ ಅಲ್ವಾ? ಚೈತನ್ಯವಾಗಿದ್ರೂ ಕೂಡ ಜಡವಾಗಿ ಬಿದ್ದಿದ್ದಾಗ ಏನ್ ಲಾಭ?
ಪಾತ್ರವಂತೂ ಎಲ್ಲರೂ ಅಭಿನಯಿಸಲೇಬೇಕು. ಮುಖ್ಯ ಹೀರೋ ಹೀರೋಯಿನ್ನ ಪಾತ್ರ ಹೇಳಲಾಗತ್ತೆ, ದೇವಿ ದೇವತೆಗಳ ಪಾತ್ರ. ತಾವು ಮಕ್ಕಳಿಗೆ ಹೀರೋ ಹೀರೋಯಿನ್ ಟೈಟಲ್ ಸಿಗುವುದು. ಆತ್ಮ ಇಲ್ಲಿ ಪಾತ್ರ ಮಾಡತ್ತೆ. ಮೊದಲು ಸುಖದ ರಾಜ್ಯ ಮಾಡತ್ತೆ, ಅನಂತರ ರಾವಣನ ದುಃಖದ ರಾಜ್ಯದಲ್ಲಿ ಬರುತ್ತೇವೆ. ಈಗ ತಂದೆ ಹೇಳುತ್ತಾರೆ, ತಾವು ಮಕ್ಕಳು ಎಲ್ಲರಿಗೂ ಈ ಸಂದೇಶ ಕೊಡಿ, ಟೀಚರ್ ಆಗಿ ಅನ್ಯರಿಗೂ ತಿಳಿಸಿರಿ. ಯಾರು ಟೀಚರ್ ಆಗಲ್ಲ ಅವರ ಪದವಿ ಕಡಿಮೆಯಾಗುವುದು. ಟೀಚರ್ ಆಗದ ವಿನಃ ಯಾರಿಗೂ ಆಶೀರ್ವಾದ ಸಿಗುವುದಿಲ್ಲ. ಹೇಗೆ ಆಶೀರ್ವಾದ ಸಿಗತ್ತೆ? ಯಾರಿಗಾದರೂ ಹಣವನ್ನ ಅಂದ್ರೆ ಜ್ಞಾನ ದಾನವನ್ನ ಮಾಡಿದರೆ ಅವರು ತಿಳಿದುಕೊಳ್ಳುತ್ತಾರೆ ಅಲ್ವಾ, ಖುಷಿ ಪಡ್ತಾರೆ ಅಲ್ವಾ? ಈ ಬ್ರಹ್ಮ ಕುಮಾರಿಯರು ನಮ್ಮ ಮೇಲೆ ಬಹಳ ದಯೆ ತೋರಿಸಿದರು, ಹೇಗಿದ್ದವರು ನಾವು ಏನಾಗಿದ್ದೇವೆ, ತುಂಬಾ ಮಹಿಮೆ ಆಗುವುದು ಅಂದಾಗ ಆ ರೀತಿ ನೋಡಿದಾಗ ಒಬ್ಬ ತಂದೆಯದೇ ಮಹಿಮೆ ಮಾಡ್ತಾರೆ ಅಲ್ವಾ. ವಾಹ ಬಾಬಾ, ನೀವು ಈ ಮಕ್ಕಳ ಮೂಲಕ ನಮ್ಮ ಎಷ್ಟು ಕಲ್ಯಾಣ ಮಾಡಿದ್ದೀರಾ. ಯಾರ ಮೂಲಕವಾದರೂ ತಂದೆ ಕಲ್ಯಾಣ ಮಾಡ್ತಾರೆ ಅಲ್ವಾ. ಮಾಡಿ ಮಾಡಿಸುವವರು ತಂದೆಯಾಗಿದ್ದಾರೆ, ನಿಮ್ಮ ಮೂಲಕ ಮಾಡಿಸುತ್ತಾರೆ, ತಮ್ಮ ಕಲ್ಯಾಣವಾಗುವುದು. ತಾವು ನಂತರ ಅನ್ಯರ ಅದೃಷ್ಟವನ್ನು ಬರೆಯುತ್ತೀರಾ. ಹೇಗೆ ಯಾರು ಸರ್ವಿಸ್ ಮಾಡ್ತಾರೆ, ಎಷ್ಟು ಸರ್ವಿಸ್ ಮಾಡ್ತಾರೆ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ. ರಾಜರಾಗಬೇಕಾದರೆ ಪ್ರಜೆಗಳನ್ನು ತಯಾರು ಮಾಡಬೇಕು. ನಂತರ ಒಳ್ಳೆಯ ನಂಬರಿನಲ್ಲಿ ಯಾರು ಬರುತ್ತಾರೆ ಅವರು ರಾಜರಾಗ್ತಾರೆ. ಮಾಲೆ ತಯಾರಾಗುತ್ತೆ ಅಲ್ವಾ? ತಮ್ಮ ಜೊತೆ ತಾವೇ ಕೇಳಿಕೊಳ್ಳಬೇಕು, ನಾವು ಮಾಲೆಯಲ್ಲಿ ಯಾವ ನಂಬರಲ್ಲಿ ಬರುತ್ತೇವೆ. ನವರತ್ನಗಳಂತೂ ಮುಖ್ಯವಾಗಿ ಇರುವಂತಹವರು. ಮಧ್ಯದಲ್ಲಿ ವಜ್ರವನ್ನಾಗಿ ತಯಾರು ಮಾಡುವಂತಹ ಶಿವತಂದೆಯ ಗುರುತು ಹೂವಿರತ್ತೆ. ವಜ್ರಗಳನ್ನ ಮಧ್ಯದಲ್ಲಿ ಇಡ್ತಾರೆ ಅಲ್ವಾ? ಮಾಲೆಯಲ್ಲಿ ಮೇಲೆ ಹೂವಿರತ್ತಲ್ವಾ? ಅಂತಿಮದಲ್ಲಿ ತಮಗೆ ಗೊತ್ತಾಗತ್ತೆ ಯಾರು ಮುಖ್ಯವಾದಂತಹ ಮಣಿಯಾಗುತ್ತಾರೆ, ಯಾರು ಮನೆತನದಲ್ಲಿ ಬರುತ್ತಾರೆ ಎಂದು. ಅಂತಿಮದಲ್ಲಿ ತಮಗೆ ಎಲ್ಲವೂ ಅವಶ್ಯವಾಗಿ ಸಾಕ್ಷಾತ್ಕಾರವಾಗುವುದು. ತಾವು ನೋಡುತ್ತೀರಾ ಹೇಗೆ ಈ ಎಲ್ಲರೂ ಶಿಕ್ಷೆಯನ್ನು ಅನುಭವಿಸುತ್ತಾರೆ. ಪ್ರಾರಂಭದಲ್ಲಿ ದಿವ್ಯ ದೃಷ್ಟಿಯಲ್ಲಿ ತಾವು ಸೂಕ್ಷ್ಮವತನವನ್ನ ನೋಡುತ್ತಿದ್ದೀರಿ. ದಿವ್ಯ ದೃಷ್ಟಿಯಿಂದ ಇದು ಸಹ ಗುಪ್ತವಾಗಿದೆ. ಆತ್ಮ ಎಲ್ಲಿ ಶಿಕ್ಷೆಯನ್ನು ಅನುಭವಿಸುತ್ತದೆ ಎಂಬುದು ಕೂಡ ಡ್ರಾಮದಲ್ಲಿ ನಿಗದಿಯಾಗಿದೆ. ಗರ್ಭ ಜೈಲಿನಲ್ಲಿ ಶಿಕ್ಷೆ ಸಿಗುವುದು. ಜೈಲಲ್ಲಿ ಧರ್ಮರಾಜನನ್ನ ನೋಡುತ್ತದೆ ಆತ್ಮ. ಮತ್ತೆ ಹೇಳುತ್ತೆ, ನಮ್ಮನ್ನ ಹೊರ ತೆಗೀರಿ, ಹೊರ ಕಳಿಸಿ ಎಂದು. ಕಾಯಿಲೆಗಳು ಬರುತ್ತೆ ಅಂದಾಗ ಅದು ಸಹ ಕರ್ಮದ ಲೆಕ್ಕಾಚಾರ ಅಲ್ವಾ? ಈ ಎಲ್ಲಾ ಮಾತುಗಳು ತಿಳಿದುಕೊಳ್ಳುವಂತಹ ಮಾತುಗಳಾಗಿವೆ. ತಂದೆಯಂತೂ ಅವಶ್ಯವಾಗಿ ಸರಿನೇ ಹೇಳ್ತಾರೆ ಅಲ್ವಾ? ಈಗ ತಾವು ಸತ್ಯವಂತರಾಗುತ್ತಿದ್ದೀರಾ. ಯಾರೋ ತಂದೆಯಿಂದ ಬಹಳಷ್ಟು ಶಕ್ತಿಯನ್ನು ಪಡೆದುಕೊಳ್ಳುತ್ತಾರೆ ಅವರಿಗೆ ಸತ್ಯವಂತರೆಂದು ಹೇಳಲಾಗುವುದು.
ರೈಟಿಯಸ್ ಅಂತ ಹೇಳಲಾಗತ್ತೆ, ಅದು ಸರಿಯಾದಂಥದ್ದು ಎಂದು. ತಾವು ವಿಶ್ವಕ್ಕೆ ಮಾಲೀಕರಾಗ್ತೀರಾ ಅಲ್ವಾ? ಎಷ್ಟು ಶಕ್ತಿ ಇರುವುದು. ಏನೆಲ್ಲ ಜಗಳ ಕಲಹ ಮಾಡುವ ಮಾತೇ ಇರುವುದಿಲ್ಲ. ಶಕ್ತಿ ಕಡಿಮೆ ಆಯಿತೆಂದರೆ ಎಷ್ಟು ಕಲಹವಾಗುವುದು. ತಾವು ಮಕ್ಕಳಿಗೆ ಶಕ್ತಿ ಸಿಗತ್ತೆ ಅರ್ಧ ಕಲ್ಪಕ್ಕಾಗಿ. ಮತ್ತೆಯೂ ಕೂಡ ನಂಬರ್ವಾರ್ ಪುರುಷಾರ್ಥದ ಅನುಸಾರ ಒಂದೇ ಸಮಾನ ಶಕ್ತಿಯನ್ನು ಪಡೆಯಲಾಗುವುದಿಲ್ಲ, ಒಂದೇ ಸಮಾನ ಪದವಿಯನ್ನು ಪಡೆಯಲಾಗುವುದಿಲ್ಲ. ಇದು ಸಹ ಮೊದಲೇ ನಿಗದಿಯಾಗಿದೆ. ಡ್ರಾಮಾದಲ್ಲಿ ಅನಾದಿ ಡ್ರಾಮಾ ನಿಗದಿಯಾಗಿದೆ. ಕೆಲವರು ಅಂತಿಮದಲ್ಲಿ ಬರ್ತಾರೆ, ಒಂದೆರಡು ಜನ್ಮ ಪಡ್ಕೊಳ್ತಾರೆ, ನಂತರ ಶರೀರ ಬಿಡ್ತಾರೆ. ಹೇಗೆ ದೀಪಾವಳಿಯ ಸಮಯದಲ್ಲಿ ಸೊಳ್ಳೆಗಳು ಬರುತ್ತೆ, ರಾತ್ರಿಯಲ್ಲಿ ಜನ್ಮ ತಗೊಳುತ್ತೆ, ಬೆಳಗ್ಗೆ ಸತ್ತು ಬಿದ್ದಿರತ್ತೆ. ಆ ಥರ ಲೆಕ್ಕವಿಲ್ಲದಷ್ಟು ಇರುತ್ತೆ ಅಲ್ವಾ? ಮನುಷ್ಯರದಂತೂ ಮತ್ತೆಯೂ ಕೂಡ ಲೆಕ್ಕ ಮಾಡಲಾಗತ್ತೆ. ಮೊಟ್ಟ ಮೊದಲು ಯಾರು ಆತ್ಮರು ಬರುತ್ತಾರೆ ಅವರ ಆಯುಷ್ಯು ಎಷ್ಟು ಜಾಸ್ತಿ ಇರತ್ತೆ. ತಾವು ಮಕ್ಕಳಿಗೆ ಖುಷಿಯಾಗಬೇಕು, ನಾವು ಬಹಳ ದೊಡ್ಡ ಆಯುಷುಳ್ಳವರಾಗುತ್ತೇವೆ ಎಂದು. ತಾವು ಪೂರ್ತಿ ಪಾತ್ರವನ್ನು ಅಭಿನಯಿಸುತ್ತೀರಾ? ತಂದೆ ನಾವು ಮಕ್ಕಳಿಗೆ ತಿಳಿಸುತ್ತಾರೆ ಹೇಗೆ ಪೂರ್ತಿ ಪಾತ್ರವನ್ನು ಅಭಿನಯಿಸುತ್ತೇವೆ ಎಂದು. ವಿದ್ಯಾಭ್ಯಾಸದ ಅನುಸಾರವಾಗಿ ಮೇಲಿಂದ ಕೆಳಗೆ ಬರುತ್ತೇವೆ ಪಾತ್ರ ಮಾಡಲು. ತಮ್ಮ ಈ ವಿದ್ಯಾಭ್ಯಾಸ ಹೊಸ ಪ್ರಪಂಚಕ್ಕಾಗಿ ಇದೆ. ತಂದೆ ಹೇಳುತ್ತಾರೆ, ಅನೇಕ ಬಾರಿ ನಿಮಗೆ ವಿದ್ಯಾಭ್ಯಾಸ ಮಾಡಿಸಿದ್ದೆ. ಈ ವಿದ್ಯಾಭ್ಯಾಸ ಅವಿನಾಶಿಯಾಗುವುದು. ಅರ್ಧ ಕಲ್ಪ ನೀವು ಪ್ರಾರಬ್ಧವನ್ನು ಪಡೆಯುತ್ತೀರಾ. ಈ ವಿನಾಶಿ ವಿದ್ಯಾಭ್ಯಾಸದಿಂದ ಸುಖವೂ ಕೂಡ ಅಲ್ಪಕಾಲಕ್ಕಾಗಿ ಸಿಗುವುದು. ಈಗ ಯಾರಾದರೂ ವಕೀಲರಾದರೆ ಮತ್ತೆ ಕಲ್ಪದ ನಂತರ ವಕೀಲರಾಗುತ್ತಾರೆ. ಇದನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ. ಯಾರದೆಲ್ಲ ಪಾತ್ರವಿದೆ ಅದೇ ಪಾತ್ರ ಕಲ್ಪ ಕಲ್ಪವೂ ಅಭಿನಯಿಸುತ್ತಾರೆ. ದೇವತೆಗಳು ಮತ್ತು ಶೂದ್ರರು ಪ್ರತಿಯೊಬ್ಬರ ಪಾತ್ರ ಅದೇ ಇರತ್ತೇನು ಕಲ್ಪದ ಮೊದಲು ಇತ್ತು, ಅದನ್ನೇ ಕಲ್ಪ ಕಲ್ಪವೂ ಅಭಿನಯಿಸುತ್ತಾರೆ. ಏನೂ ವ್ಯತ್ಯಾಸವಾಗುವುದಿಲ್ಲ. ಪ್ರತಿಯೊಬ್ಬರು ತಮ್ಮ ಪಾತ್ರವನ್ನು ಅಭಿನಯಿಸುತ್ತಾರೆ. ಇದೆಲ್ಲ ಮಾಡಿ ಮಾಡಲ್ಪಟ್ಟ ಆಟವಾಗಿದೆ. ಕೇಳ್ತಾರೆ ಪುರುಷಾರ್ಥ ದೊಡ್ಡದ ಪ್ರಾರಬ್ಧ ದೊಡ್ಡದ ಎಂದು. ಈಗ ಪುರುಷಾರ್ಥವಿಲ್ಲದೆ ಪ್ರಾರಬ್ಧ ಸಿಗಲು ಸಾಧ್ಯವಿಲ್ಲ. ಪುರುಷಾರ್ಥದಿಂದಲೇ ಪ್ರಾರಬ್ಧ ಸಿಗುವುದು ಡ್ರಾಮಾನುಸಾರವಾಗಿ. ಅಂದಾಗ ಪೂರ್ತಿ ಹೊರೆ ಡ್ರಾಮಾದ ಮೇಲೆ ಬರುವುದು. ಪುರುಷಾರ್ಥ ಕೆಲವರು ಮಾಡ್ತಾರೆ, ಕೆಲವರು ಮಾಡೋದಿಲ್ಲ. ಬರ್ತಾರೆ, ಮತ್ತೆಯೂ ಕೂಡ ಪುರುಷಾರ್ಥ ಮಾಡೋದಿಲ್ಲ ಅಂದಾಗ ಪ್ರಾರಬ್ಧವೂ ಸಹ ಸಿಗುವುದಿಲ್ಲ. ಪೂರ್ತಿ ಪ್ರಪಂಚದಲ್ಲಿ ಏನೆಲ್ಲ ಪಾತ್ರ ನಡೆಯುತ್ತಿದೆ ಇದೆಲ್ಲ ಮಾಡಿ ಮಾಡಲ್ಪಟ್ಟ ಡ್ರಾಮಾ ಆಗಿದೆ.
ಆತ್ಮನಲ್ಲಿ ಮೊದಲೇ ಪಾತ್ರ ನಿಗದಿಯಾಗಿದೆ, ಆದಿಯಿಂದ ಅಂತಿಮದವರೆಗೆ. ಹೇಗೆ ನೀವು ಆತ್ಮನಲ್ಲಿ 84 ಜನ್ಮಗಳ ಪಾತ್ರವಿದೆ, ಮತ್ತೆ ವಜ್ರದ ಸಮಾನ ಆಗುತ್ತೀರಾ, ನಂತರ ಕವಡೆಯ ಸಮಾನವೂ ಕೂಡ ಹೇಗಾಗ್ತೀರಾ? ಈ ಎಲ್ಲಾ ಮಾತುಗಳನ್ನ ಈಗ ತಾವು ಕೇಳುತ್ತೀರಾ. ಶಾಲೆಯಲ್ಲಿ ಒಂದು ವೇಳೆ ಯಾರಾದರೂ ನಾಪಾಸಾದರೆ, ಫೇಲ್ ಆದರೆ ಹೇಳ್ತಾರಲ್ವ ಇವರು ಬುದ್ಧಿಹೀನರೆಂದು. ಧಾರಣೆಯ ಆಗಲಿಲ್ಲವೆಂದರೆ ಇದಕ್ಕೆ ಹೇಳಲಾಗುವುದು ವೆರೈಟಿ ವೃಕ್ಷ, ವೆರೈಟಿ ಫೀಚರ್ಸ್. ಅದು ವೆರೈಟಿ ವೃಕ್ಷದ ಜ್ಞಾನವನ್ನು ಕೂಡ ತಂದೆಯೇ ತಿಳಿಸುತ್ತಾರೆ. ಕಲ್ಪವೃಕ್ಷದ ಬಗ್ಗೆಯೂ ತಂದೆ ತಿಳಿಸುತ್ತಾರೆ. ಹೇಗೆ ಆಲದ ಮರದ ಉದಾಹರಣೆಯನ್ನು ಈ ವಿಷಯದ ಮೇಲೆ ಕೊಡುತ್ತಾರೆ. ಆ ಶಾಖೆಗಳೆಲ್ಲ, ರೆಂಬೆ ಕೊಂಬೆಗಳೆಲ್ಲ ಹರಡಿರತ್ತೆ, ಬೇರುಗಳಿರುವುದಿಲ್ಲ. ಅಂದ್ರೆ ಭೂಮಿಯಲ್ಲಿ ಫೌಂಡೇಶನ್ ಇರೋದಿಲ್ಲ, ಪೂರ್ತಿ ವೃಕ್ಷ ನಿಂತಿರತ್ತೆ. ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಆತ್ಮ ಅವಿನಾಶಿಯಾಗಿದ್ದೇವೆ, ಶರೀರವಂತೂ ವಿನಾಶವಾಗುವುದು. ಆತ್ಮವೇ ಧಾರಣೆ ಮಾಡಿಕೊಳ್ಳುತ್ತೆ, ಆತ್ಮ 84 ಜನ್ಮ ಪಡೆದುಕೊಳ್ಳುತ್ತೆ, ಶರೀರ ಪರಿವರ್ತನೆಯಾಗುವುದು. ಆತ್ಮ ಅದೇ ಆಗಿದೆ. ಆತ್ಮವೇ ಭಿನ್ನ ಭಿನ್ನ ಶರೀರವನ್ನು ಪಡೆದು ಪಾತ್ರವನ್ನು ಅಭಿನಯಿಸುವುದು. ಇದು ಹೊಸ ಮಾತಾಗಿದೆ ಅಲ್ವಾ? ತಾವು ಮಕ್ಕಳು ಕೂಡ ಈಗ ಇದನ್ನು ತಿಳಿದುಕೊಂಡಿದ್ದೀರಾ. ಕಲ್ಪದ ಮೊದಲು ಸಹ ಹೀಗೆಯೇ ತಿಳಿದುಕೊಂಡಿದ್ದೀರಿ. ತಂದೆ ಬರುವುದೇ ಭಾರತದಲ್ಲಿ. ತಾವೆಲ್ಲರಿಗೂ ಸಂದೇಶ ಕೊಡುತ್ತಿರುತ್ತೀರಾ. ಯಾರು ಈ ರೀತಿ ಇರಬಾರದು, ಸಂದೇಶವಿಲ್ಲದೆ. ಸಂದೇಶ ಇಲ್ಲ, ನಮಗೆ ಬಾಬನ ಪರಿಚಯನೇ ಇಲ್ಲ ಅನ್ನುವಂಥವರು ಯಾರು ಇರಬಾರದು. ಸಂದೇಶ ತಿಳಿದುಕೊಳ್ಳುವುದು ಎಲ್ಲರ ಅಧಿಕಾರವಾಗಿದೆ. ನಂತರ ತಂದೆಯಿಂದ ಆಸ್ತಿಯನ್ನು ಪಡೆದುಕೊಳ್ಳುತ್ತಾರೆ. ಸ್ವಲ್ಪ ಕೇಳಿದರೆ ಅಂದರೂ ಸಹ ತಂದೆಗೆ ಮಕ್ಕಳಾದ್ರಲ್ವಾ? ತಂದೆ ತಿಳಿಸುತ್ತಾರೆ, ನಾನು ನೀವು ಆತ್ಮರಿಗೆ ತಂದೆಯಾಗಿದ್ದೇನೆ. ನನ್ನ ಮೂಲಕ ಈ ರಚನೆಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಳ್ಳುವುದರಿಂದ ತಾವು ಈ ಶ್ರೇಷ್ಠ ಪದವಿಯನ್ನ ಪಡೆದುಕೊಳ್ಳುತ್ತೀರಾ. ಬಾಕಿ ಎಲ್ಲರೂ ಮುಕ್ತಿಯಲ್ಲಿ ಹೊರಟು ಹೋಗುತ್ತಾರೆ. ತಂದೆಯಂತೂ ಎಲ್ಲರ ಸದ್ಗತಿ ಮಾಡುತ್ತಾರೆ. ಗಾಯನವೂ ಇದೆ, ಆಹೋ ಬಾಬಾ ನಿಮ್ಮ ಲೀಲೆಗಳು ಅಪರಮಪಾರವಾಗಿದೆ ಎಂದು. ಯಾವ ಲೀಲೆ? ಎಂತಹ ಲೀಲೆ? ಈ ಹಳೆಯ ಪ್ರಪಂಚವನ್ನ ಪರಿವರ್ತಿಸುವಂತಹ ಲೀಲೆ. ಗೊತ್ತಾಗಬೇಕು ಅಲ್ವಾ? ಮನುಷ್ಯರೇ ತಿಳಿದುಕೊಳ್ಳುತ್ತಾರೆ ಅಲ್ವಾ? ತಂದೆ ತಾವು ಮಕ್ಕಳಿಗೆ ಈ ಎಲ್ಲಾ ಮಾತುಗಳನ್ನು ತಿಳಿಸುತ್ತಾರೆ. ತಂದೆ ಜ್ಞಾನಪೂರ್ಣ ಆಗಿದ್ದಾರೆ, ತಮ್ಮನ್ನು ಸಹ ಜ್ಞಾನಪೂರ್ಣರನ್ನಾಗಿ ಮಾಡುತ್ತಾರೆ. ನಂಬರ್ ವಾರಾಗಿ ತಾವು ತಯಾರಾಗುತ್ತೀರಾ. ಸ್ಕಾಲರ್ಶಿಪ್ ಪಡೆದುಕೊಳ್ಳುವವರು ಜ್ಞಾನಪೂರ್ಣರೆಂದು ಕರೆಸಿಕೊಳ್ಳುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು.
ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಸದಾ ಇದೇ ಸ್ಮೃತಿಯಲ್ಲಿ ಇರಬೇಕು, ನಾವಾತ್ಮರು ಪುರುಷರಾಗಿದ್ದೇವೆ, ನಾವು ತಂದೆಯಿಂದ ಪೂರ್ಣ ಆಸ್ತಿ ಪಡೆಯಬೇಕು, ಮನುಷ್ಯರಿಂದ ದೇವತೆಗಳಾಗುವ ವಿದ್ಯೆಯನ್ನು ಓದಬೇಕು ಮತ್ತು ಓದಿಸಬೇಕು. ಎರಡನೇ ಪಾಯಿಂಟು, ಪೂರ್ತಿ ಪ್ರಪಂಚದಲ್ಲಿ ಏನೆಲ್ಲ ಪಾತ್ರ ನಡೆಯುತ್ತಿದೆ ಇದೆಲ್ಲ ಮಾಡಿ ಮಾಡಲ್ಪಟ್ಟ ಡ್ರಾಮಾ ಆಗಿದೆ. ಇದರಲ್ಲಿ ಪುರುಷಾರ್ಥ ಮತ್ತು ಪ್ರಾರಬ್ಧ ಎರಡರ ನಿಗದಿ ಇದೆ. ಪುರುಷಾರ್ಥದ ವಿನಃ ಪ್ರಾರಬ್ಧ ಸಿಗುವುದಿಲ್ಲ. ಈ ಮಾತುಗಳನ್ನು ಒಳ್ಳೆಯ ರೀತಿ ತಿಳಿದುಕೊಳ್ಳಬೇಕು. ವರದಾನ, ಯಾವುದೇ ಸೇವೆಯನ್ನ ಸತ್ಯ ಮನಸ್ಸಿನಿಂದ ಅಥವಾ ಲಗನ್ನಿನಿಂದ ಮಾಡುವಂತಹ ಸತ್ಯ ಆತ್ಮೀಕ ಸೇವಾದಾರಿಗಳಾಗಿರಿ. ವರದಾನದ ವಿಶ್ಲೇಷಣೆ, ಸೇವೆ ಯಾವುದೇ ಇರಬಹುದು, ಆದರೆ ಅದನ್ನು ಸತ್ಯ ಮನಸ್ಸಿನಿಂದ ಲಗನ್ನಿನಿಂದ ಮಾಡಿದರೆ ಅದಕ್ಕೆ 100 ಮಾರ್ಕ್ಸ್ ಸಿಗತ್ತೆ. ಸೇವೆಯಲ್ಲಿ ಚಿಡ್ಚಿಡಾಪನ್ ಕಿರಿಕಿರಿ ಮಾಡಿಕೊಂಡು ಸೇವೆ ಸುಮ್ಮನೆ ಕೆಲ್ಸಕ್ಕೆ ಮಾಡ್ಬೇಕಲ್ವ, ಏನ್ ಮಾಡೋದು, ಒತ್ತಾಯಪೂರ್ವಕವಾಗಿ ಮಾಡಲಾಗುವುದಿಲ್ಲ. ನಿಮ್ಮ ಸೇವೆ ಇರುವುದೇ ಕೆಟ್ಟಿರುವುದನ್ನ ಸರಿ ಮಾಡುವಂತಹದ್ದು, ಎಲ್ಲರಿಗೂ ಸುಖ ಕೊಡುವಂತಹ ಸೇವೆ, ಆತ್ಮರನ್ನ ಯೋಗ್ಯರನ್ನಾಗಿ ಯೋಗಿಗಳನ್ನಾಗಿ ಮಾಡುವಂತಹ ಸೇವೆ ಆಗಿರಬೇಕು. ಅಪಕಾರಿಗಳ ಮೇಲೆ ಉಪಕಾರ ಮಾಡಬೇಕು. ಸಮಯಕ್ಕೆ ಪ್ರತಿಯೊಬ್ಬರಿಗೂ ಜೊತೆ ಮತ್ತು ಸಹಯೋಗ ಕೊಡಬೇಕು. ಇಂತಹ ಸೇವೆ ಮಾಡುವಂತಹವರೇ ಸತ್ಯ ಆತ್ಮಿಕ ಸೇವಾದಾರಿಗಳು. ಸ್ಲೋಗನ್, ಪವಿತ್ರತೆಯೇ ಬ್ರಾಹ್ಮಣ ಜೀವನದ ನವೀನತೆಯಾಗಿದೆ, ಇದೇ ಜ್ಞಾನದ ತಳಪಾಯವಾಗಿದೆ. ಇಂದಿನ ಅವ್ಯಕ್ತ ಇಶಾರೆ, ಈ ಫೈನಲ್ ವಿದ್ಯಾಭ್ಯಾಸದಲ್ಲಿ ಪ್ರತಿಯೊಬ್ಬ ಮಗು 3 ಸರ್ಟಿಫಿಕೇಟನ್ನು ಪಡೆದುಕೊಳ್ಳಬೇಕು. ಒಂದು ಸ್ವಯಂಯಿಂದ ಸ್ವಯಂ ಸಂತುಷ್ಟ, ಸ್ವಯಂ ಜೊತೆ ಸ್ವಯಂ ಸಂತುಷ್ಟ. ಎರಡನೆಯದು ಬಾಪ್ದಾದರವರ ಮೂಲಕ ಸರ್ಟಿಫಿಕೇಟು. ಮೂರನೆಯದು ಪರಿವಾರದ ಸಂಬಂಧ ಸಂಪರ್ಕದಲ್ಲಿ ಬರುವಂತಹವರ ಮೂಲಕ ಸರ್ಟಿಫಿಕೇಟು. ಪರಿವಾರದಲ್ಲಿ ಎಷ್ಟು ಬ್ರಾಹ್ಮಣರು ಸಂತುಷ್ಟವಾಗಿರುತ್ತಾರೆ ಅಷ್ಟು ಭಕ್ತರು ಕೂಡ ನಿಮ್ಮ ಪೂಜೆಯನ್ನ ಸಂತುಷ್ಟತೆಯಿಂದ ಮಾಡುತ್ತಾರೆ. ಕಾಮ್ಚಲಾವು ಅಂದ್ರೆ ಸುಮ್ಮನೆ ಮಾಡ್ಬೇಕಲ್ವಾ, ಕಾಟಾಚಾರಕ್ಕೆ ಮಾಡೋದಿಲ್ಲ, ಹೃದಯದಿಂದ ಮಾಡುತ್ತಾರೆ. ಸಂತುಷ್ಟವಾಗಿರಬೇಕು, ಎಲ್ಲರನ್ನ ಸಂತುಷ್ಟ ಪಡಿಸಬೇಕು. ಓಂ ಶಾಂತಿ.